ಈ ಕ್ಯಾನ್ಸರ್ಗೆ ವ್ಯಾಕ್ಸಿನ್ ಬರ್ತಾ ಇದೆ. ಅನೇಕ ದೇಶಗಳು ಇದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದಾವೆ, ಇದ್ರ ಮೇಲೆ ರಿಸರ್ಚ್ ಮಾಡ್ತಾ ಇದ್ದಾವೆ. ಸೊ ಅದರಲ್ಲಿ ರಷ್ಯಾ, ಅಮೆರಿಕ, ಈಗೀಗಂತೂ ಚೈನಾ ಆಲ್ಮೋಸ್ಟ್ ಇದರಲ್ಲಿ ಸಕ್ಸಸ್ ಕಾಣ್ತಾ ಇದೆ. ಸದ್ಯದಲ್ಲೇ ನಿಮಗೆ ವ್ಯಾಕ್ಸಿನ್ ಸಿಗುತ್ತೆ, ಕ್ಯಾನ್ಸರ್ಗೆ ವ್ಯಾಕ್ಸಿನ್ ಸಿಗುತ್ತೆ ಅಂತಕ್ಕಂಥ ಒಂದು ಸುದ್ದಿ ಇದೆ. ಸರ್, ಇದರಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಸುಳ್ಳಿದೆ ಇದರಲ್ಲಿ? ಇದು ಕೂಡ ಕೋವಿಡ್ ಟೈಮ್ನಲ್ಲಿ ಏನು ವ್ಯಾಕ್ಸಿನೇಷನ್ ಕೊಟ್ಟು ಒಂದು ಬಿಸ್ನೆಸ್ ಅನ್ನೋದಾಯ್ತಲ್ಲ, ಆ ರೀತಿ ಒಂದು ಬಿಸ್ನೆಸ್ ಆಗುತ್ತೋ ಅಥವಾ ನಿಜವಾಗ್ಲೂ ಇದು ಕೆಲಸ ಮಾಡುತ್ತೋ ಅನ್ನೋದನ್ನ ನೋಡೋಣಂತೆ. ಈ ವ್ಯಾಕ್ಸಿನ್ ಅಂತಕ್ಕಂಥದ್ದು ನಿನ್ನೆ ಮೊನ್ನೆ ಶುರುವಾಗಿರ್ತಕ್ಕಂಥದ್ದಲ್ಲ, ಸುಮಾರು 230 ವರ್ಷಗಳ ಮುಂಚೆನೆ ಈ ವ್ಯಾಕ್ಸಿನೇಷನ್ ಅನ್ನು ಕಂಡುಹಿಡಿದಿದ್ರು. ಅಂದ್ರೆ 1796ನೇ ಇಸ್ವಿನಲ್ಲಿ ಈ ಸ್ಮಾಲ್ ಪಾಕ್ಸ್ ಅಂತಕ್ಕಂಥ ಒಂದು ವೈರಲ್ ಇನ್ಫೆಕ್ಷನ್ಗೆ ವ್ಯಾಕ್ಸಿನ್ ಅನ್ನು ಕಂಡುಹಿಡಿದ್ರು. ಸೊ ಬಟ್ ಆ ಸಮಯದಲ್ಲಿ ಇಂಜೆಕ್ಷನ್ಸ್ ಇರಲಿಲ್ಲ. ಹಾಗಾಗಿ ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಸ್ಕಿನ್ ಅನ್ನ, ಚರ್ಮವನ್ನ ಕೆರೆದು ಬಿಟ್ಟು ಗಾಯ ಮಾಡಿ ಆ ಒಂದು ಗಾಯಕ್ಕೆ ಇನ್ಫೆಕ್ಟೆಡ್ ಮೆಟೀರಿಯಲ್ ಅನ್ನ ಅಲ್ಲಿ ಹಾಕ್ತಾ ಇದ್ರು. ಸೊ ಸ್ಟಾರ್ಟಿಂಗ್ ಅಂದ್ರೆ ಒಂದು 230 ವರ್ಷಗಳ ಮುಂಚೆ. ಸೊ ಕ್ರಮೇಣವಾಗಿ ಇಂಜೆಕ್ಷನ್ ಎಲ್ಲ ಬರ್ಲಿಕ್ಕೆ ಶುರು ಆದ್ಮೇಲೆ 1885ರ ನಂತರ ಏನಾಯ್ತು, ಇಂಜೆಕ್ಟಬಲ್ ವ್ಯಾಕ್ಸಿನ್ಸ್ ಅನ್ನ ಕಂಡುಹಿಡಿದ್ರು. ಸೊ ಅದರಲ್ಲೂ ಕಾಮನ್ ಆಗಿದ್ದಂತ ಇನ್ಫೆಕ್ಷನ್ಸ್ ಅವಾಗ ಒಂದು ಕಾಲರಾಗೆ ಮತ್ತು ಪ್ಲೇಗ್ ಕೂಡ ವ್ಯಾಕ್ಸಿನೇಷನ್ ಅನ್ನ 1885ನೇ ಇಸ್ವಿನಲ್ಲೇ ಆಯ್ತು. ಟೈಫಾಯ್ಡ್ ವ್ಯಾಕ್ಸಿನ್, ಆಮೇಲೆ ರೇಬೀಸ್, ನಾಯಿ ಕಚ್ಚಿದ್ರೆ ಆಗ್ತಕ್ಕಂಥ ಆ ವ್ಯಾಕ್ಸಿನ್ ಅನ್ನು ಕೂಡ ಒಂದು ಅದೇ ಸಮಯದಲ್ಲಿ ಕಂಡುಹಿಡಿದ್ರು. ಅಂದ್ರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ನೋಡಿದ್ರೆ ಟೋಟಲ್ಲಿ ಪ್ರಪಂಚದಾದ್ಯಂತ 25ಕ್ಕಿಂತ ಹೆಚ್ಚಿಗೆ ವ್ಯಾಕ್ಸಿನೇಷನ್ಗಳು ಅವೈಲಬಲ್ ಇದೆ. ಸರ್, ಇಷ್ಟೊಂದು ವ್ಯಾಕ್ಸಿನೇಷನ್ ಇದೆಯಲ್ಲ, ಈ ವ್ಯಾಕ್ಸಿನ್ಸ್ ಇಂದ ನಮಗೆ ಏನಾದ್ರೂ ಯೂಸ್ ಇದೆಯಾ ಅಥವಾ ಇಲ್ವೋ ಅಂತಕ್ಕಂಥ ಪ್ರಶ್ನೆ. ಸೊ ಮುಂಚೆ ಸ್ಟಾರ್ಟಿಂಗ್ ಅಲ್ಲಿ ಏನು ವ್ಯಾಕ್ಸಿನೇಷನ್ ಅಂತ ಏನು ಬಂತಲ್ಲ, ಆ ಸಮಯದಲ್ಲಿ ಇದ್ದಂತ ವ್ಯಾಕ್ಸಿನೇಷನ್ ಯೂಸ್ಫುಲ್ ವ್ಯಾಕ್ಸಿನೇಷನ್ ಇತ್ತು. ಸೊ ಯಾಕಂದ್ರೆ ಆ ವ್ಯಾಕ್ಸಿನೇಷನ್ ಅಲ್ಲಿ ಯೂಸ್ ಮಾಡ್ತಾ ಇದ್ದಿದ್ದು ಏನಂತಂದ್ರೆ, ಸೊ ವೈರಸ್, ಇದರ live virus or dead virus, ಸಾಮಾನ್ಯವಾಗಿ ಇನ್ಆಕ್ಟಿವ್ ವೈರಸ್ ಅಂತ ಅಂತೀವಿ. ಸೊ ವೈರಸ್ ಅಥವಾ ಬ್ಯಾಕ್ಟೀರಿಯನ್ ಆರ್ಗ್ಯಾನಿಸಮ್ಸ್ ನ ಕೊಂದ್ಬಿಟ್ಟು ಡೆಡ್ ಆಗಿರ್ತಕ್ಕಂಥ ಒಂದು ಬ್ಯಾಕ್ಟೀರಿಯನ್ ಅಥವಾ ವೈರಸ್ ಅನ್ನ ಇಂಜೆಕ್ಟ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ರು. ಬಟ್ ಕ್ರಮೇಣವಾಗಿ ಬರ್ತಾ ಬರ್ತಾ ಏನಾಯ್ತು ಅಂತಂದ್ರೆ, ಒಂದು ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಆಗ್ತಾ ಬಂತು. ಈ ವ್ಯಾಕ್ಸಿನೇಷನ್ ಕಂಪನಿಗಳು ಬೆಳೀತಾ ಬಂದು ಬಿಸ್ನೆಸ್ ಅನ್ನ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು, ಎಕ್ಸ್ಪ್ಯಾಂಡ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಮಾಸ್ ಪ್ರೊಡಕ್ಷನ್, ಹೆಚ್ಚಿನ ಪ್ರಮಾಣದಲ್ಲಿ ಒಂದು ವ್ಯಾಕ್ಸಿನೇಷನ್ ಅನ್ನು ಉತ್ಪತ್ತಿ ಮಾಡ್ಲಿಕ್ಕೆ ಅಂತ ಶುರು ಮಾಡಿದ್ರು. ಯಾವಾಗ ಜಾಸ್ತಿ ಪ್ರಮಾಣದಲ್ಲಿ ವ್ಯಾಕ್ಸಿನೇಷನ್ ಉತ್ಪತ್ತಿ ಮಾಡಿದ್ವಿ, ಅದನ್ನ ಸ್ಟೋರ್ ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ಟ್ರಾನ್ಸ್ಪೋರ್ಟೇಷನ್, ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ನಾವು ಸಾಗಿಸ್ಲಿಕ್ಕೆ ಅದು ಕೂಡ ನಾವು ಸ್ಟೋರ್ ಮಾಡ್ಬೇಕಾಗತ್ತೆ. ಸೊ ಸ್ಟೋರ್ ಮಾಡ್ಬೇಕು ಅಂತ ಬಂದಾಗ ಕೆಲವೊಂದಿಷ್ಟು ಕೆಮಿಕಲ್ಸ್ ಅನ್ನ ಆಡ್ ಮಾಡ್ಬೇಕಾಗತ್ತೆ. ಯಾವ ಕೆಮಿಕಲ್ಸ್ ನ ಆಡ್ ಮಾಡ್ತಾ ಬಂದ್ರು ಅಂತಂದ್ರೆ, ಈ ಅಡ್ಜುವೆಂಟ್ಸ್ ಅಂತ ಕರಿತೀವಿ. ಅಡ್ಜುವೆಂಟ್ಸ್ ನ ಆಡ್ ಮಾಡೋದು, ಪ್ರಿಸರ್ವೇಟಿವ್ಸ್ ನ ಆಡ್ ಮಾಡೋದು ಹಾಗೂ ಸ್ಟೆಬಿಲೈಸರ್ಸ್ ನ ಆಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಮುಂಚೆ ಇವೆಲ್ಲ ಆಡ್ ಮಾಡ್ತಾ ಇರ್ಲಿಲ್ಲ, ಬಟ್ ಕ್ರಮೇಣವಾಗಿ ಈಗೀಗ ಇವನ್ನೆಲ್ಲ ಆಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಕೆಲವು ವರ್ಷಗಳಿಂದ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವಿಷ್ಟು ಕೂಡ ಕೆಮಿಕಲ್ಲೇ. ಅಡ್ಜುವೆಂಟ್ ಆಗಿರ್ಬೋದು, ಸ್ಟೆಬಿಲೈಸರ್ಸ್ ಆಗಿರ್ಬೋದು ಅಥವಾ ಪ್ರಿಸರ್ವೇಟಿವ್ಸ್ ಆಗಿರ್ಬೋದು, ಇಷ್ಟು ಕೂಡ ಕೆಮಿಕಲ್ಲೇ.
ಡೆಡ್ ವೈರಸ್ ಅಥವಾ ಡೆಡ್ ಬ್ಯಾಕ್ಟೀರಿಯಾ ನಮಗೇನು ತೊಂದರೆ ಮಾಡಲ್ಲ, ಇಮ್ಯೂನ್ ಸಿಸ್ಟಮ್ ಸ್ಟಿಮ್ಯುಲೇಟ್ ಆಗುತ್ತೆ. ಬಟ್ ಈ ಒಂದು ಕೆಮಿಕಲ್ಸ್ ಏನು ಆಡ್ ಮಾಡ್ತಾರಲ್ಲ, 100% ಆಡ್ ಮಾಡ್ಲೇಬೇಕಾಗುತ್ತೆ ಇವತ್ತಿನ ಪರಿಸ್ಥಿತಿಯಲ್ಲಿ. ಬಟ್ ಈ ಕೆಮಿಕಲ್ಸ್ ನಮಗೆ ತೊಂದರೆ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಈಗಿನ ಸಮಯದಲ್ಲಿ ಉಪಯೋಗಿಸ್ತಾ ಇರ್ತಕ್ಕಂಥ ಯಾವುದೇ ಒಂದು ವ್ಯಾಕ್ಸಿನೇಷನ್ ಅಂತ ತಗೊಳ್ಳಿ, ನನ್ನ ಒಂದು ಅಭಿಪ್ರಾಯದಲ್ಲಿ ಯಾವುದೂ ಕೂಡ ಸೇಫ್ ಅಲ್ಲ. ಯಾಕಂದ್ರೆ ಅದರಲ್ಲಿ ಕೆಮಿಕಲ್ ಕೂಡ ಇರುತ್ತೆ ಅಂತಕ್ಕಂಥದ್ದು. ಸರಿ, ಈಗಂತೂ ರಷ್ಯಾದವ್ರು ಏನ್ ಹೇಳ್ತದೆ, ರಷ್ಯಾದಲ್ಲಿ ವ್ಯಾಕ್ಸಿನೇಷನ್ ಆಲ್ಮೋಸ್ಟ್ ರೆಡಿ ಆಗ್ಬಿಟ್ಟಿದೆ, ಇನಿಷಿಯಲ್ ಕ್ಲಿನಿಕಲ್ ಟ್ರಯಲ್ ಅಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ, ಎಂಟಿರೋಮಿಕ್ಸ್ ಅಂತಕ್ಕಂಥ ಒಂದು ವ್ಯಾಕ್ಸಿನ್ ಅನ್ನ ಕಂಡುಹಿಡಿದಿದ್ದಾರೆ. ಈ ಒಂದು ಎಂಟಿರೋಮಿಕ್ಸ್ ಅಂತಕ್ಕಂಥ ವ್ಯಾಕ್ಸಿನ್ ಕೋಲೋರೆಕ್ಟಲ್ ಕ್ಯಾನ್ಸರ್ ಅಂದ್ರೆ ದೊಡ್ಡ ಕರುಳಿನಲ್ಲಿ ಆಗ್ತಕ್ಕಂಥ ಒಂದು ಕ್ಯಾನ್ಸರ್ ಅನ್ನ ತಡೆಗಟ್ಟುತ್ತೆ, ಜೊತೆಗೆ ಅದನ್ನ ಕ್ಯೂರ್ ಮಾಡತಕ್ಕಂಥ ಒಂದು ಶಕ್ತಿ ಕೂಡ ಇದೆ ಅಂತಕ್ಕಂಥ ಒಂದು ಸುದ್ದಿ ಬರ್ತಾ ಇದೆ. ಸರಿ, ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದ್ರೆ ಇವ್ರು ಹೇಳೋದು ಇದರಲ್ಲಿ 4 type of virus, safe virus ಅಂತ ಹೇಳ್ತಾರೆ. 4 ಟೈಪ್ ಆಫ್ ವೈರಸ್ ಅನ್ನ ಸೇರಿಸ್ಬಿಟ್ಟು ಇಂಜೆಕ್ಟ್ ಮಾಡ್ತಾರೆ ಅಂತ ಅಂತಕ್ಕಂಥದ್ದು. ಈಗ ಈ ರೀತಿ ಇಂಜೆಕ್ಟ್ ಮಾಡೋದು ಏನ್ ಮಾಡುತ್ತೆ, ಈ ವೈರಸ್ ಹೋಗ್ಬಿಟ್ಟು ಕ್ಯಾನ್ಸರ್ ಸೆಲ್ ಅನ್ನ ಸೇರ್ಕೊಳ್ಳುತ್ತೆ, ಕ್ಯಾನ್ಸರ್ ಸೆಲ್ ಅನ್ನ ಇನ್ಫೆಕ್ಟ್ ಮಾಡುತ್ತೆ. ಇನ್ಫೆಕ್ಟ್ ಮಾಡ್ಬಿಟ್ಟು ಅಲ್ಲಿ ಬೆಳಿಲಿಕ್ಕೆ ಶುರು ಆಗುತ್ತೆ. ಅಲ್ಲಿ ಬೆಳೆದು ಆ ಒಂದು ಸೆಲ್ ಬರ್ಸ್ಟ್ ಆಗುತ್ತೆ, ಅಂದ್ರೆ ಒಡ್ಕೊಳ್ಳುತ್ತೆ, ಆ ಒಂದು ಸೆಲ್, ಕ್ಯಾನ್ಸರ್ ಸೆಲ್ ಒಡ್ಕೊಳ್ಳುತ್ತೆ ಅಂತಕ್ಕಂಥದ್ದು ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಎರಡನೇದಾಗಿ ಈ ಒಂದು ವ್ಯಾಕ್ಸಿನ್ ಹೋಗ್ಬಿಟ್ಟು ಟ್ರೈನ್ ಮಾಡುತ್ತೆ, ನಮ್ಮ ಇಮ್ಯೂನ್ ಸಿಸ್ಟಮ್ ಅನ್ನ ಟ್ರೈನ್ ಮಾಡುತ್ತೆ. ಕ್ಯಾನ್ಸರ್ ಸೆಲ್ಸ್ ಅನ್ನ, ಆ ಒಂದು ಸ್ಪೆಸಿಫಿಕ್ ಕ್ಯಾನ್ಸರ್ ಸೆಲ್ಸ್ ಅನ್ನ ಐಡೆಂಟಿಫೈ ಮಾಡಿ ಅದನ್ನ ಕೊಲ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ ಟ್ರೈನ್ ಮಾಡುತ್ತೆ ಅಂತಕ್ಕಂಥದ್ದು ಎರಡು ಇವರು ಹೇಳ್ತಾ ಇರ್ತಕ್ಕಂಥದ್ದು. ಅದಕ್ಕೂ ಈಗೀಗ ಏನಂದ್ರೆ USA ದವರು, ಇವ್ರ ನಂತರ ರಷ್ಯಾದ ನಂತರ USA ದವರು ಏನ್ ಹೇಳ್ತಿದಾರೆ ಅಂತಂದ್ರೆ, ನಾವು ಯೂನಿವರ್ಸಲ್ ವ್ಯಾಕ್ಸಿನ್ ಅನ್ನ ಕಂಡುಹಿಡಿತಾ ಇದೀವಿ, ಆಲ್ಮೋಸ್ಟ್ ರಿಸರ್ಚ್ ಕೂಡ ಪಾಸಿಟಿವ್ ಆಗಿದೆ. ಅಂದ್ರೆ ಯಾವುದೇ ಕ್ಯಾನ್ಸರ್ ಇದ್ರೂ ಕೂಡ ಒಂದೇ ಒಂದು ವ್ಯಾಕ್ಸಿನ್ ತಗೊಂಡ್ರೆ ಆಯ್ತು, ಆ ವ್ಯಾಕ್ಸಿನ್ ಹೋಗ್ಬಿಟ್ಟು ನಿಮ್ಮ ಒಂದು ಇಮ್ಯೂನ್ ಸಿಸ್ಟಮ್ ಅನ್ನ ಯಾವ ಕ್ಯಾನ್ಸರ್ ಸೆಲ್ಸ್ ನ ಸಾಯಲಿಕ್ಕೆ ಹೇಳ್ಕೊಡುತ್ತೆ ಅಂತಕ್ಕಂಥ ಒಂದು ಸುದ್ದಿ. ನನ್ನ ಒಂದು ಅಭಿಪ್ರಾಯ ಹೇಳ್ತಾ ಇದ್ದೀನಿ, ಇದೆಲ್ಲ ಶುದ್ಧ ಸುಳ್ಳು, ಇದು ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ. ಸೊ ಯಾಕೆಂತಂದ್ರೆ ಕೆಲವೊಂದು ಎಕ್ಸ್ಪ್ಲನೇಷನ್ ಕೊಡ್ತೀನಿ ನೋಡಿ. ಸೊ ಮೊದಲನೇದಾಗಿ ಇವ್ರು ಏನ್ ಹೇಳ್ತಿರ್ತಕ್ಕಂಥದ್ದು, ಇಮ್ಯೂನ್ ಸಿಸ್ಟಮ್ ಅನ್ನ ಹೋಗಿ ಟ್ರೈನ್ ಮಾಡುತ್ತೆ ಈ ಒಂದು ವ್ಯಾಕ್ಸಿನ್ ಅಂತಕ್ಕಂಥದ್ದು. ನೋಡಿ, ಇಮ್ಯೂನ್ ಸಿಸ್ಟಮ್ ಅಂತಕ್ಕಂಥದ್ದು ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ಇದು. ಇದು ನೇಚರ್, ಪ್ರಕೃತಿಯಿಂದಾನೇ ಬಂದಿರತಕ್ಕಂಥದ್ದು. ಇದು ಇನ್ಫೆಕ್ಷನ್, ಏನೇ ಇನ್ಫೆಕ್ಷನ್ ಆದ್ರೂ ಕೂಡ ಅದ್ರ ವಿರುದ್ಧ ದೇಹ ಕೆಲಸ ಮಾಡ್ಲಿ ಅನ್ನೋ ಒಂದು ಉದ್ದೇಶದಲ್ಲಿ ಒಂದು ಇಮ್ಯೂನ್ ಸಿಸ್ಟಮ್ ಪ್ರಕೃತಿ ನ್ಯಾಚುರಲ್ ಆಗಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ಒಂದು ಸಿಸ್ಟಮ್ ಇದು. ಸರಿ, ಇದು ತುಂಬಾನೇ ಸ್ಮಾರ್ಟ್ ಇದೆ ಇಮ್ಯೂನ್ ಸಿಸ್ಟಮ್ ಅಂತಕ್ಕಂದ್ರೆ. ಯಾವುದೋ ಒಂದು ಫಾರಿನ್ ಬಾಡಿ ಬಂದು ಅಂದ ತಕ್ಷಣ ಅದನ್ನ ರೆಕಗ್ನೈಸ್ ಮಾಡಿ ಅದರ ವಿರುದ್ಧ ಹೋರಾಡ್ತಕ್ಕಂಥ ಶಕ್ತಿ, ಆ ಒಂದು ಸ್ಮಾರ್ಟ್ನೆಸ್ ಈ ಒಂದು ಇಮ್ಯೂನ್ ಸಿಸ್ಟಮ್ ಇದೆ, ಇಮ್ಯೂನ್ ಸೆಲ್ಸ್ ಇದೆ. ಅಂದ್ರೆ ನಾವೇನ್ ಇವತ್ತು ಯೋಚನೆ ಮಾಡ್ತಿದೀವಲ್ಲ, ನಾವೆಷ್ಟು ಸ್ಮಾರ್ಟ್ ಅಂತ ಅನ್ಕೊಂತ ಇದೀವಲ್ಲ, ಅದರ ಒಂದು ಸಾವಿರಾರು ಪಟ್ಟು ಸ್ಮಾರ್ಟ್ ಇರ್ತಕ್ಕಂಥ ಸೆಲ್ಸ್ ಇವು, ಈಸಿಯಾಗಿ ಐಡೆಂಟಿಫೈ ಮಾಡಿ ಕೊಲ್ತಕ್ಕಂಥ ಒಂದು ಸೆಲ್ಸ್ ಇವು. ಸೊ ಈ ಒಂದು ಇವ್ರು ಹೇಳ್ತಾ ಇದಾರೆ, ಈ ಒಂದು ಇಮ್ಯೂನ್ ಸಿಸ್ಟಮ್ ಅನ್ನ ಟ್ರೈನ್ ಮಾಡ್ತೀವಿ ಅಂತೇಳಿ. ನಮಗಿಂತ ಸಾವಿರಾರು ಪಟ್ಟು ಬುದ್ಧಿವಂತ ಇರ್ತಕ್ಕಂಥ ಒಂದು ಸಿಸ್ಟಮ್ ಅನ್ನ ಟ್ರೈನ್ ಮಾಡ್ತೀವಿ ಅಂತಕ್ಕಂಥದ್ದು ಸುಳ್ಳದು, ಅಸಾಧ್ಯ ಅಂತಾನೆ ಹೇಳ್ತೀನಿ. ಅದು ನಾವಿನ್ನೂ ಹಾರ್ಮ್ ಮಾಡ್ಬೋದು, ಅದನ್ನ ಮಿಸ್ಗೈಡ್ ಮಾಡ್ಬೋದು, ಅದನ್ನ ಗೈಡ್ ಮಾಡ್ಲಿಕ್ಕಾಗಲ್ಲ, ಇನ್ನು ಮಿಸ್ಗೈಡ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ಬೋದು. ಸೊ ಎರಡನೇದಾಗಿ ಒಂದು ಜೆನೆಟಿಕ್ ಮ್ಯೂಟೇಷನ್ ಆಗುತ್ತೆ. ಈ ಕ್ಯಾನ್ಸರ್ ಸೆಲ್ಸ್ ಅಲ್ಲಿ ಜೀನ್ಸ್ ಇರುತ್ತಲ್ಲ, ನಾವೇನೇ ಇರಿಟೇಟ್ ಮಾಡಿದೆ ಅಥವಾ ಏನೇ ಒಂದು ನಾವು ವ್ಯಾಕ್ಸಿನೇಷನ್ ಅಂತ ತಗೊಂಡು ಹೋದಾಗ ಏನಾಗುತ್ತೆ, ಈಸಿಲಿ ಮ್ಯೂಟೇಷನ್ ಆಗ್ತಕ್ಕಂಥದ್ದು. ಉದಾಹರಣೆಗೆ ಏನಂದ್ರೆ, ಈ ಕೋವಿಡ್ ಟೈಮ್ದಲ್ಲಿ ನಾವು ನೋಡಿದ್ವಿ, ಕೋವಿಡ್ ಫಸ್ಟ್ ವೇವ್ ಕೋವಿಡ್ ಬಂತು. ಕೋವಿಡ್ ಫಸ್ಟ್ ವೇವ್ ಬಂದ ತಕ್ಷಣ ನಾವು ವ್ಯಾಕ್ಸಿನೇಷನ್ ಅಂತ ಅದನ್ನ ತಗೊಂಡ್ ಬಂದ್ವಿ. ವ್ಯಾಕ್ಸಿನೇಷನ್ ಯಾವಾಗ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು, ಈ ಒಂದು ವೈರಸ್, ಕೋವಿಡ್ ವೈರಸ್ ಮ್ಯೂಟೇಷನ್ ಆಗಿ ಡೆಲ್ಟಾ ವೈರಸ್, ಆಲ್ಫಾ ವೈರಸ್, ಅದು ಇದು ಅಂತ ಹೇಳಿ ಬೇರೆ ತರ ಮ್ಯೂಟೇಷನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಸೊ ಮ್ಯೂಟೇಷನ್ ಆಗಿ ಏನಾಯ್ತು, ಸೆಕೆಂಡ್ ವೇವ್ ಬಂತು. ಸೆಕೆಂಡ್ ವೇವ್ ಬರ್ಲಿಕ್ಕೆ ಕಾರಣ ವ್ಯಾಕ್ಸಿನೇಷನ್, ವೈರಸ್ ಅಲ್ಲ. ವೈರಸ್ ಮ್ಯೂಟೇಷನ್ ಆಗಿರ್ಲಿಕ್ಕೆ ಕಾರಣ ಬಂದು ಸೊ ವ್ಯಾಕ್ಸಿನೇಷನ್. ಸೊ ಹಾಗಾಗಿ ನಾವು ಇಲ್ಲಿ ಕ್ಯಾನ್ಸರ್ಗೆ ಅಂತ ಕೊಡ್ತಕ್ಕಂಥ ವ್ಯಾಕ್ಸಿನ್ ಅಗೇನ್ ಮತ್ತೆ ಈ ಒಂದು ಕ್ಯಾನ್ಸರ್ ಸೆಲ್ಸ್ ಅನ್ನಲ್ಲಿರ್ತಕ್ಕಂಥ ಒಂದು ಜೀನ್ಸ್ ಚೇಂಜ್ ಆಗ್ಲಿಕ್ಕೆ, ಬದಲಾಗ್ಲಿಕ್ಕೆ, ಇನ್ನೂ ಸ್ಟ್ರಾಂಗ್ ಆಗ್ಲಿಕ್ಕೆ ಒಂದಿಷ್ಟು ಅನುಕೂಲ ಮಾಡಿಕೊಡುತ್ತೆ ಅನ್ನೋದು ಒಂದು ನನ್ನ ಅಭಿಪ್ರಾಯ. ಮೂರನೇದಾಗಿ, ಇದು ವೈರಲ್ ಇನ್ಫೆಕ್ಷನ್ ಇಂದ ಬರುತ್ತೆ ಕೆಲವೊಂದು ಕ್ಯಾನ್ಸರ್ಸ್ ಅಂತ ಹೇಳ್ತಾರೆ. ಅದರಿಂದ ಈ ಒಂದು ವ್ಯಾಕ್ಸಿನ್ ಯೂಸ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಬಟ್ ಆದ್ರೆ ಇದು ಮಲ್ಟಿ ಫ್ಯಾಕ್ಟೋರಿಯಲ್ ಅಂತ ಹೇಳ್ಬೇಕು. ಅಂದ್ರೆ ಯಾವುದೋ ಒಂದು ಕಾರಣದಿಂದ ಬರ್ತಕ್ಕಂಥ ಕ್ಯಾನ್ಸರ್ಗಳಲ್ಲ, ಯಾವುದೇ ಕ್ಯಾನ್ಸರ್ ಆದ್ರೂ ಕೂಡ ಅನೇಕ ಕಾರಣಗಳು ಸೇರ್ಕೊಂಡು ಕ್ಯಾನ್ಸರ್ ಆಗ್ತಾ ಇರ್ತದೆ. ಹಾಗಾಗಿ ಈ ರೀತಿ ಸ್ಪೆಸಿಫಿಕ್ ಆಗಿ ಯಾವುದೋ ಒಂದು ವ್ಯಾಕ್ಸಿನ್ ಅನ್ನು ಕೊಟ್ಟು ನಾವು ಕ್ಯಾನ್ಸರ್ನ ತಡೆಗಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಸೊ ನಾಲ್ಕನೇದಾಗಿ, ಇದು ಕೊಲೋರೆಕ್ಟಲ್ ಕ್ಯಾನ್ಸರ್ಗೆ, ಅಂದ್ರೆ ದೊಡ್ಡ ಕರುಳಿನಲ್ಲಿ ಆಗ್ತಾ ಒಂದು ಕ್ಯಾನ್ಸರ್ಗೆ ಯೂಸ್ ಆಗುತ್ತೆ ಅಂತ ಅಂತಾರೆ. ಹಾಗೆ ನೋಡಿದ್ರೆ ನಮ್ಮಲ್ಲಿ 200ಕ್ಕಿಂತ ಹೆಚ್ಚಿಗೆ ಕ್ಯಾನ್ಸರ್ಗಳಿದಾವೆ, ಮೋರ್ ದ್ಯಾನ್ 200. ಸೊ ಹಾಗೆ ನೋಡಿದ್ರೆ ಇದು ನಾವು 200ಕ್ಕಿಂತ ಹೆಚ್ಚಿಗೆ ವ್ಯಾಕ್ಸಿನೇಷನ್ ತಗೋಬೇಕಾಗುತ್ತೆ, ಪ್ರತಿ ಒಂದೊಂದು ಕ್ಯಾನ್ಸರ್ಗೆ ಒಂದೊಂದು ವ್ಯಾಕ್ಸಿನ್ ಅಂತ ಹೋದ್ರೆ. ಸೊ ಅದು ಕೂಡ ಅಸಾಧ್ಯ. ನೆಕ್ಸ್ಟ್ ಐದನೇದು ಏನಂತಂದ್ರೆ, ಯಾವುದೇ ಕಂಪನಿ ಇದುವರೆಗೂ ಇರ್ತಕ್ಕಂಥ, ಈಗ ನಾ 25ಕ್ಕಿಂತ ಹೆಚ್ಚಿಗೆ ವ್ಯಾಕ್ಸಿನ್ಸ್ ಇದಾವೆ ಅಂತ ಹೇಳಿದೆ, 25ಕ್ಕಿಂತ ಹೆಚ್ಚಿಗೆ ವ್ಯಾಕ್ಸಿನ್ ಅಲ್ಲಿ ಯಾವ ವ್ಯಾಕ್ಸಿನ್ಗೂ ಕೂಡ ಯಾವುದೇ ಕಂಪನಿ ಕೂಡ 100% ಸೇಫ್ ಅಂತಕ್ಕಂಥ ಅದನ್ನ ಮೆನ್ಷನ್ ಮಾಡಲ್ಲ ಒಂದು. ಎರಡನೇದಾಗಿ 100% ಎಫೆಕ್ಟಿವ್ ಆಗಿರ್ತಿದ್ದು, ಅಂದ್ರೆ ಇದನ್ನ ತಗೊಂಡ್ರೆ ನಿಮ್ಗೆ ಗ್ಯಾರಂಟಿ ಆ ಕಾಯಿಲೆ ಬರಲ್ಲ ಅಂತಕ್ಕಂಥದ್ದನ್ನ ಯಾವುದೇ ಕಾರಣಕ್ಕೆ ಮೆನ್ಷನ್ ಮಾಡಲ್ಲ. ಅಂದ್ರೆ ಏನಂದ್ರೆ ಇದರಿಂದ ಕಾಂಪ್ಲಿಕೇಶನ್ ಆಗಬಹುದು ಅಂತಕ್ಕಂಥದ್ದು ಒಂದು. ಸೇಫ್ ಅಂತ ಮೆನ್ಷನ್ ಮಾಡಲ್ಲ ಅಂದ್ರೆ ಏನಾದ್ರು ಸಮಸ್ಯೆ ಕೂಡ ಆಗಬಹುದು ಅಂತಕ್ಕಂಥದ್ದು ಒಂದಾದ್ರೆ, ಎರಡನೇದಾಗಿ ಏನಂತಂದ್ರೆ ಎಫೆಕ್ಟಿವ್, 100% ಎಫೆಕ್ಟಿವ್ ಅಂತ ಹೇಳಲ್ಲ ಅಂತಂದ್ರೆ ಇದು ತಗೊಂಡ್ರು ಕೂಡ ನಿಮಗೆ ಕಾಯಿಲೆ ಬರ್ಬೋದು, ತಗೊಂಡ್ರು ಕೂಡ ನಿಮಗೆ ಇನ್ಫೆಕ್ಷನ್ ಆಗ್ಬೋದು, ಸಾಧ್ಯತೆ ಇದೆ ಅಂತಕ್ಕಂಥದ್ದು ಅಷ್ಟೇ. ನೆಕ್ಸ್ಟ್ ಇನ್ನೊಂದೇನಂದ್ರೆ ಲಾಂಗ್ ಟರ್ಮ್ ಕಾಂಪ್ಲಿಕೇಶನ್ಸ್ ಏನಿದಾವಲ್ಲ ಅದ್ರ ಮೇಲೆ ಸರಿಯಾಗಿ ಸ್ಟಡಿ ಆಗಿರೋದಿಲ್ಲ. ಈಗ ನೋಡಿ, ಕೋವಿಡ್ ಟೈಮಲ್ಲೇ ನಾವು ನೋಡಿದ್ವಿ, ಸೇನು ಇಮಿಡಿಯೇಟ್ ಆಗಿ ವ್ಯಾಕ್ಸಿನ್ ವ್ಯಾಕ್ಸಿನ್ ಅಂತ ಹೇಳ್ಬಿಟ್ಟು ವ್ಯಾಕ್ಸಿನೇಷನ್ ಅನ್ನು ಮಾಡಿದ್ರು. ಬಟ್ ಇವತ್ತು ನಂತರದ ದಿನಗಳಲ್ಲಿ ನಿಮ್ಗೆ ಗೊತ್ತಿದ್ದಾಗ ಅನೇಕ ಕಾಂಪ್ಲಿಕೇಶನ್ಸ್ ಹೃದಯಕ್ಕೆ ಸಂಬಂಧಪಟ್ಟಿದ್ದು, ಕೇವಲ ಹೃದಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಅನೇಕ ಕಾಂಪ್ಲಿಕೇಶನ್ಸ್ ಅನ್ನ ನಾವು ಡಯಾಬಿಟಿಸ್ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಜಾಸ್ತಿ ಆಗ್ತದೆ ಡಯಾಬಿಟಿಸ್, ಅದಕ್ಕೂ ಒಂದು ಕಾರಣ ಈ ಒಂದು ವ್ಯಾಕ್ಸಿನೇಷನ್. ಅಂದ್ರೆ ಲಾಂಗ್ ಟರ್ಮ್ ಮುಂದಿನ ದಿನಗಳಲ್ಲಿ ಆಗ್ಬೋದು ಅಂತ ಸಮಸ್ಯೆಗಳನ್ನ ಮೆನ್ಷನ್ ಮಾಡಲ್ಲ ಈ ವ್ಯಾಕ್ಸಿನೇಷನ್ ಕಂಪನಿಗಳು, ಯಾಕಂದ್ರೆ ಅವರಿಗೂ ಕೂಡ ಗೊತ್ತಿರೋದಿಲ್ಲ. ನೆಕ್ಸ್ಟ್ ನನ್ನೊಂದು ಇನ್ನೊಂದೇನು ಪ್ರಶ್ನೆ ಅಂತಂದ್ರೆ, ಈ ವ್ಯಾಕ್ಸಿನೇಷನ್ ಅಂತ ಬಂದು 25ಕ್ಕಿಂತ ಜಾಸ್ತಿ ವ್ಯಾಕ್ಸಿನೇಷನ್ ಇದ್ದಾವೆ. ಯಾವ ಒಂದು ಕಾಯಿಲೆಯನ್ನು ಕೂಡ ಸಂಪೂರ್ಣವಾಗಿ ತೆಗೆದಾಕಕ್ಕಾಗಿಲ್ಲ ನಾವು. ಈಗ ಪೋಲಿಯೋನ ಎರಾಡಿಕೇಟ್ ಮಾಡಿದ್ವಿ, ಪೋಲಿಯೋ ಎರಾಡಿಕೇಟ್ ಆಗಿಲ್ಲ, ಮ್ಯೂಟೇಷನ್ ಆಗಿ ಬೇರೆ ವೈರಸ್ ಆಗಿ ಬದುಕ್ತಾ ಇದೆ ಅದು. ಹಾಗೆ ಈಗ ಒಂದು ನೋಡಿ, ಸುಮಾರು TB ಅಂತ ತಗೊಳ್ಳೋದಾದ್ರೆ TBಗೆ ವ್ಯಾಕ್ಸಿನೇಷನ್ ಹುಟ್ಟಿದ ಮಗುವಿಗೆ ಇಮಿಡಿಯೇಟ್ ಆಗಿ ಒಂದು ವ್ಯಾಕ್ಸಿನೇಷನ್ ಕೊಡ್ತೀವಿ ಅಂದ್ರೆ BCG vaccination ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಈ BCG vaccination ಕಂಡುಹಿಡಿದಿದ್ದು ಯಾವಾಗ? 100 ವರ್ಷಗಳಿಗಿಂತ ಹೆಚ್ಚಿಗೆ ಸಮಯ ಆಯ್ತು. 1921ರಲ್ಲಿ ಈ ಒಂದು BCG vaccination ಬಂದಿದ್ದು. ಸರಿ, ಹಾಗಾಗಿ ಟ್ಯೂಬರ್ಕ್ಯುಲೋಸಿಸ್ TB ಕಾಯಿಲೆ ಸಂಪೂರ್ಣವಾಗಿ ಕ್ಯೂರ್ ಅಥವಾ ಬರದ ಹಾಗೆ ನಾವು ತಡೆಗಟ್ಟಕ್ಕೆ ಸಾಧ್ಯ ಆಗಿದೆ ಇಲ್ಲ. 100 ವರ್ಷಕ್ಕಿಂತ ಜಾಸ್ತಿ ದಿವಸದಿಂದ ನಾವು ವ್ಯಾಕ್ಸಿನೇಷನ್ BCG vaccination ಕೊಡ್ತಿದ್ವಿ. ಸ್ಟಿಲ್ ಈ ಒಂದು TB ಕಾಯಿಲೆ ಕ್ರಮೇಣ ಕ್ರಮೇಣವಾಗಿ ಹೆಚ್ಚಾಗ್ತಾನೆ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ ಅಥವಾ ಸಂಪೂರ್ಣವಾಗಿ ಹೋಗಿಲ್ಲ. ಹಾಗಾಗಿ ನನ್ನ ಒಂದು ಅಭಿಪ್ರಾಯದಲ್ಲಿ ಏನಂದ್ರೆ, ಈ ವ್ಯಾಕ್ಸಿನ್ ಅಂತಕ್ಕಂಥದ್ದು ನಮ್ಮ ಆರೋಗ್ಯವನ್ನ ಕೊಡಲ್ಲ, ಆರೋಗ್ಯವನ್ನು ಇಂಪ್ರೂವ್ ಮಾಡಲ್ಲ, ಹೆಲ್ತ್ ಇಂಪ್ರೂವ್ ಮಾಡ್ತಕ್ಕಂಥ ಕೆಲಸ ಮಾಡಲ್ಲ. ಹಾಗೆ ನನ್ಗನ್ಸೋದು ಒಂದು ವ್ಯಾಕ್ಸಿನ್ ಅಂತಕ್ಕಂಥದ್ದೇ ಒಂದು ಬಿಸ್ನೆಸ್ ಅನ್ನಾಗೆ ಕಾಣುತ್ತೆ ನನಗೆ. ಸರಿ, ಹಾಗಿದ್ರೆ ಏನು ಮಾಡಬೇಕು? ಕ್ಯಾನ್ಸರ್ ಅಲ್ಲ, ಯಾವುದೇ ಒಂದು ಕಾಯಿಲೆ, ಈಗ ಸರಿ ಕ್ಯಾನ್ಸರ್ ವ್ಯಾಕ್ಸಿನೇಷನ್ ತಗೊಳ್ಳೋದು ಉತ್ತಮನೋ ಅಥವಾ ಬೇರೆದೇನಾದ್ರೂ ಪರ್ಯಾಯ ಇದೆಯಾ ಅಂತ ನೋಡೋದಾದ್ರೆ, ಸೊ ಮೊದಲನೇದಾಗಿ ಏನು ಕಾರಣ? ಯಾವುದೇ ಒಂದು ಕ್ಯಾನ್ಸರ್, ಸರ್ ನಮ್ಮಲ್ಲಿ ಈ ಒಂದು ರಿಸ್ಕ್ ಇದೆ, ಫ್ಯಾಮಿಲಿಯಲ್ಲಿ ರಿಸ್ಕ್ ಇದೆ ಆ ಕ್ಯಾನ್ಸರ್ ಬರ್ಲಿಕ್ಕೆ, ನಮ್ಮ ಪೇರೆಂಟ್ಸಿಗಿತ್ತು, ನಮ್ಮ ತಾತಂಗಿತ್ತು, ಹಿಂಗೆಲ್ಲ ಹೇಳೋದು ನೋಡೋದಾದ್ರೆ ಏನು ಕಾರಣದಿಂದ ಆ ಕ್ಯಾನ್ಸರ್ ಬರ್ತಿತ್ತು, ಅವ್ರಿಗೆ ಆಗಿತ್ತು ಅನ್ನತಕ್ಕಂಥದನ್ನ ತಿಳಿಬೇಕು. ಅಂದ್ರೆ ಎಕ್ಸಾಕ್ಟ್ ಕಾಸ್ ಏನಂತ ತಿಳ್ಕೊಂಡ್ರೆ 100% ಪ್ರಿವೆಂಟ್ ಮಾಡತಕ್ಕಂಥ ಒಂದು ಕೆಲಸ ಮಾಡ್ಬೋದು ಒಂದನೇದಾಗಿ. ಎರಡನೇದಾಗಿ ಹೆಲ್ತ್ ಅನ್ನ ಇಂಪ್ರೂವ್ ಮಾಡಬೇಕು. ನೋಡಿ, ಕ್ಯಾನ್ಸರ್ ಸೆಲ್ಸ್ ಅಂದ್ರೆ ಅಬ್ನಾರ್ಮಲ್ ಸೆಲ್ಸ್, ಕೆಲವೊಂದಿಷ್ಟು ಸೆಲ್ಸ್ ಅಬ್ನಾರ್ಮಲ್ ಆಗಿ ಬೆಳೀತಾ ಇರ್ತಕ್ಕಂಥದ್ದು. ಇದು ಯಾಕೆ ಅಬ್ನಾರ್ಮಲ್ ಆಗಿ ಬೆಳೀತಾ ಇದ್ದಾವೆ? ನಮ್ಮ ಹೆಲ್ತ್ ಸರಿ ಇಲ್ಲ. ಸೊ ಹೆಲ್ತ್ ನ ಸರಿ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ಸೊ ಒಂದು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡ್ತಕ್ಕಂಥದ್ದು, ಹೆಲ್ತ್ ಯಾವ ರೀತಿ ಇಂಪ್ರೂವ್ ಮಾಡಬೇಕು, ಒಂದು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡ್ಕೋಬೇಕು. ಸೊ ನಮ್ಮಲ್ಲಿ ನಮ್ಮ ಸುತ್ತಲಿನ ಪರಿಸರನ ಸರಿ ಮಾಡ್ಕೊಳ್ತಕ್ಕಂಥ ಕೆಲಸ, ಅದು ಲೈಫ್ ಸ್ಟೈಲ್ ಮಾಡಿಫಿಕೇಶನ್. ಎರಡನೇದಾಗಿ ಫುಡ್ ಅಲ್ಲಿ ಕರೆಕ್ಷನ್ಸ್ ಮಾಡ್ಕೋಬೇಕು, ಫುಡ್ ಅಲ್ಲಿ ಚೇಂಜಸ್ ಮಾಡ್ಕೊಳ್ತಕ್ಕಂಥ ಕೆಲಸ. ಸೊ ಮೂರನೇದು ಮಾನಸಿಕವಾಗಿರ್ತಕ್ಕಂಥ ಒಂದು ಕಾಯಿಲೆಗಳನ್ನು ಕೂಡ, ಅದ್ರ ಮೈಂಡ್ ಅಲ್ಲಿ ಇರ್ತಕ್ಕಂಥ ಸಮಸ್ಯೆಯನ್ನು ಕೂಡ ಸರಿ ಮಾಡ್ಕೊಳ್ಳೋದು. So life style modification, food correction, ಆಮೇಲೆ ಮೈಂಡ್ ಅನ್ನ ಟ್ರೈನ್ ಮಾಡೋದು, ಮೈಂಡ್ ಅನ್ನ ಕರೆಕ್ಟ್ ಆಗಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಸೊ ನೆಕ್ಸ್ಟ್ ಜೊತೆಗೆ ಏನ್ ಮಾಡಬೇಕು, ಇಮ್ಯೂನ್ ಸಿಸ್ಟಮ್ ಇದೆ, ಅದೇ ಫೈಟ್ ಮಾಡುತ್ತೆ, ಅದೇ ಕ್ಯಾನ್ಸರ್ ವಿರುದ್ಧ ಹೋರಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಹಾಗಾಗಿ ಆ ಇಮ್ಯೂನ್ ಸಿಸ್ಟಮ್ ಅನ್ನ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡೋದು. ಅದಕ್ಕೆ ಟ್ರೈನಿಂಗ್ ಕೊಡೋದು ಆಗಲ್ಲ ನಾವು, ಬಟ್ ಅದು ಕೆಲಸ ಮಾಡ್ತಾ ಇದೆ, ಅದನ್ನ ಹಾಳು ಮಾಡೋದಲ್ಲಿ ಅದ್ರ ಹೆಲ್ತ್ ಅನ್ನ ಸರಿಯಾಗಿ ನಮ್ಮ ಹೆಲ್ತ್ ಅನ್ನ ಸರಿಯಾಗಿತ್ತು ಅಂತಂದ್ರೆ ಇಮ್ಯೂನ್ ಸಿಸ್ಟಮ್ ಹೆಲ್ತ್ ಕೂಡ ಚೆನ್ನಾಗಿರ್ತಕ್ಕಂಥದ್ದು. ಹಾಗೆ ಒಂದು ಕ್ಯಾನ್ಸರ್ ಅಲ್ಲಿ ಯಾವುದೇ ಒಂದು ಕಾಯಿಲೆಯನ್ನು ಕೂಡ ಪ್ರಿವೆಂಟ್ ಮಾಡಬಹುದು, ಹಾಗೆ 100% ಕ್ಯೂರ್ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡಬಹುದು. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.